ನಿಮಗೂ ಕೂಡ ಯಾರಾದರೂ ಈ ಫೋಟೋದಲ್ಲಿ ತೋರಿಸ್ತಾ ಇರುವಂತಹ ಮಾತ್ರೆಗಳು ತಗೊಳ್ಳಿ, ನಿಮಗೆ ಹಸಿವು ಹೆಚ್ಚಾಗುತ್ತೆ, ದಪ್ಪ ಆಗ್ತೀರಾ, ಜಿಮ್ ಮಾಡ್ತಾ ಇದ್ದರೆ ತಗೊಳ್ಳಿ, ತುಂಬ ಅದ್ಭುತವಾದ ಬಾಡಿ ಬರುತ್ತೆ ಅಂತ ಯಾರಾದರೂ ಹೇಳಿ ಕೊಟ್ಟಿದ್ರೆ ಖಂಡಿತವಾಗೂ ನೀವು ಸಂಪೂರ್ಣವಾಗಿ ರಿಸ್ಕಲ್ಲಿದ್ದೀರಾ ಅಂತ ಅರ್ಥ ಮಿತ್ರರೆ. ಎಸ್, ಇವೆರಡು ಮಾತ್ರೆ, ಒಂದು ಪ್ರಾಕ್ಟಿನ್ ಅಂತಾರೆ, ಒಂದು ಬೆಟ್ನೆಸಾಲ್ ಅಂತಾರೆ. ಪ್ರಾಕ್ಟಿನ್ ಮಾತ್ರೆ ನಿಮ್ಮ ಹಸಿವನ್ನು ಹೆಚ್ಚು ಮಾಡುತ್ತೆ, ಸಿಂಥೆಟಿಕ್ ಕೆಮಿಕಲ್ ಅಥವಾ ಆರ್ಟಿಫಿಷಿಯಲ್ ಆಗಿ ನಿಮ್ಮ ಹಸಿವನ್ನು ಹೆಚ್ಚು ಮಾಡುತ್ತೆ. ಯಾಕಂದರೆ ಅದರಲ್ಲಿ ಸಿಪ್ರಾಹೆಪ್ಟಡಿನ್ ಅನ್ನುವಂಥ ಒಂದು ಕೆಮಿಕಲ್ ಇರುತ್ತೆ ಮಿತ್ರೆ. ಎರಡನೇದು ಬೆಟ್ನೆಸಾಲ್ ಎನ್ನುವಂಥ ಮಾತ್ರೆ ಕಂಪ್ಲೀಟ್ಲಿ ಕಾರ್ಟಿಕೋಸ್ಟೀರಾಯ್ಡ್ಸ್ ಅನ್ನೋ ಮಾತ್ರೆ ಅದು. ಅದು ತೆಗೆದುಕೊಂಡಾಗ ತಾತ್ಕಾಲಿಕವಾಗಿ ಮಸಲ್ಸ್ ಪಂಪ್ ಆಗ್ತವೆ. ಒಂದು ಹಸಿವು ಹೆಚ್ಚು ಮಾಡುತ್ತೆ, ಊಟ ಹೆಚ್ಚು ಮಾಡ್ತಾನೆ, ಮತ್ತು ಇನ್ನೊಂದು steroid ಮಾತ್ರೆ ನಿಮ್ಮ ಮಸಲ್ಸನ್ನು ಪಂಪ್ ಮಾಡುತ್ತೆ. ಇದು ತೆಗೆದುಕೊಂಡಾಗ ಯಾವುದೇ ರೀತಿಯಾದ ಸಂಶಯ ಇಲ್ಲ, ನಿಮ್ಮ ಬಾಡಿ ಫಿಟ್ ಆಗುತ್ತೆ ಮತ್ತು ಸ್ವಲ್ಪ ಟೈಟ್ನೆಸ್ ಬರುತ್ತೆ, ಮಸಲ್ಸ್ ಪಂಪ್ ಆಗ್ತದೆ, ಇದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಬಟ್ ದೀರ್ಘಕಾಲಿಕವಾಗಿ ಈ ಮಾತ್ರೆ ತೆಗೆದುಕೊಂಡಾಗ ನಿಮ್ಮ ಲಿವರು, ಕಿಡ್ನಿ, ಎಲುಬುಗಳ ಮೇಲೆ ಒಂದು ನಕಾರಾತ್ಮಕ ಅಡ್ಡ ಪರಿಣಾಮಗಳು ಬೀರಿಬಿಟ್ಟು ಸಂಪೂರ್ಣವಾಗಿ ನಿಮ್ಮ ಇಮ್ಯುನಿಟಿ ಪವರನ್ನು ಸಂಪೂರ್ಣವಾಗಿ ಲೋ ಮಾಡ್ತದೆ. ಚಿಕ್ಕ ಚಿಕ್ಕ ಒಂದು ರೋಗ ಬಂದರೂ ಕೂಡ ಭಯಾನಕವಾದ ಸಿಂಪ್ಟಮ್ಸು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಮತ್ತು ಈ ಮಾತ್ರೆ ಬಿಟ್ಟ ಮೇಲೆ ಮುಂಚೆ ಎಷ್ಟು ಕೆಜಿ ಇದ್ದರೆ ಅದಕ್ಕಿಂತಲೂ ಇನ್ನೂ ತೆಳ್ಳಗಾಗಲಿಕ್ಕೆ ನೀವು ಶುರು ಮಾಡ್ತೀರ. ಸೊ ನೀವು ತೆಗೆದುಕೊಳ್ತಾ ಇದ್ದರೆ ಕಂಪ್ಲೀಟ್ಲಿ ಭಾಳ ಡೇಂಜರಸ್ ಮಾತ್ರೆಗಳ ಮಿತ್ರ.